एक साथ राष्ट्रगीत शुरू कर।
ಇವತ್ತು ಅಖಂಡ ಭಾರತದ ಸಂಕಲ್ಪದೊಂದಿಗೆ ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವೀರ ಸಾವರ್ಕರ್ ಯೂತ್ ಅಸೋಸಿಯೇಷನ್ನ ಎಲ್ಲ ಬಳಗಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ದೇಶಾದ್ಯಂತ ನಮ್ಮ ಹಿಂದೂ ಯುವಕರ ತಂಡ ಅಖಂಡ ಭಾರತದ ಸಂಕಲ್ಪದೊಂದಿಗೆ ವಿವಿಧ ಭಾಗಗಳಲ್ಲಿ ಇವತ್ತು ಧ್ವಜಾರೋಹಣವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ರಾಯಚೂರಿನಲ್ಲಿ ಕೂಡ ಇವತ್ತು ಏನು ವೀರ ಸಾವರ್ಕರ್ ಯೂತ್ ಅಸೋಸಿಯೇಷನ್ದವರು ಕೂಡ ಇವತ್ತು ಈ ಒಂದು ಸಂಭ್ರಮದ ಒಂದು ಹಬ್ಬದಲ್ಲಿ ಭಾಗಿಯಾಗಿದ್ದಾರೆ. ಸತತ ಹದಿನೆಂಟು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ತಂಡ ಒಂದು ದೇಶಭಕ್ತಿಯ ಸಂಕೇತವಾಗಿ ಇಡೀ ರಾಯಚೂರು ನಗರದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಂಥ ಒಂದು ಸಾರ್ವಜನಿಕ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ಕೆ ಮುಂದಾಗಿದೆ. ಅದೇ ರೀತಿ ಇವತ್ತು ಈ ಒಂದು ತಂಡ ಇಡೀ ಜಿಲ್ಲೆಗೆ ಒಂದು ಮಾದರಿಯಾಗಿ ಪರಿಣಮಿಸಿ ಇಡೀ ಜಿಲ್ಲೆಯಾದ್ಯಂತ ಇದರ ಒಂದು ಜಾಗೃತಿಯ ಮುಖೇನವಾಗಿ ಇವತ್ತು ಮತ್ತೊಂದು ಕಡೆ ಇವತ್ತು ರಾಯಚೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಇವತ್ತು ಧ್ವಜಾರೋಹಣ ನೆರವೇರ್ತಾ ಇದೆ. ಹಾಗೆ ಇದು ಜಿಲ್ಲೆಯಲ್ಲಿ ಪಸರಿಸುವಂತಾಗಬೇಕು. ಯುವಕರಲ್ಲಿ ಅಖಂಡ ಭಾರತದ ಒಂದು ಪರಿಕಲ್ಪನೆಯನ್ನ ನಾವೆಲ್ಲ ಮೂಡಿಸುವ ಕಾರ್ಯಕ್ಕೆ ಚಾಲನೆಯನ್ನು ಕೊಡಬೇಕು.
बोलो भारत माता के! वंदे वंदे मातरम मातरम।